ಹಾಯ್, ಹಲೋ, ನಮಸ್ತೆ. Welcome back to Lata Raju Kannada vlogs. So ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ದಿನ ಬಂದು ಭೀಮನ ಅಮಾವಾಸ್ಯೆ. ಸೊ ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಇವತ್ತಿನ ದಿನ ಭೀಮನ ಅಮಾವಾಸ್ಯೆ, ಅದರಲ್ಲೂ ಆಷಾಢದ ಕೊನೆಯ ದಿನ. ಸೊ ಎಲ್ಲರಿಗೂ ಭೀಮನ ಅಮಾವಾಸ್ಯೆ ಶುಭಾಶಯಗಳು. ಸೊ ಎಲ್ಲರೂ ಇವತ್ತಿನ ದಿನ ಗಂಡನ ಪಾದ ಪೂಜೆ ಮಾಡೋದು, ಸೊ ಮನೇಲಿ ಪೂಜೆ ಮಾಡೋದು, ಸೊ ಎಲ್ಲರೂ ಮಾಡ್ತಾ ಇರ್ತಾರೆ. ಬಟ್ ನಾನು ಇನ್ನೂ ಪಾದ ಪೂಜೆ ಮಾಡಿಲ್ಲ. ಯಾಕಂದರೆ ಇವತ್ತು ನಾನು ಎದ್ದಿದ್ದು ಲೇಟ್ ಆಯಿತು. ಸ್ನಾನ ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ ಎಲ್ಲ ತೊಳ್ಕೊಂಡು ಪೂಜೆ ಮಾಡೋದು ಅನ್ನೋದಲೇ ಲೇಟ್ ಆಗಿಬಿಡ್ತು. ಅದ್ರಾಗ ಇವತ್ತು ರೇಷನ್ ಒಂದು ಕೊಡಾಕೊಂತಿದ್ರು. ಸೊ ಹಂಗಾಗಿ ರೇಷನ್ ತರಾಕಂತ ಹೋಗ್ಬಿಟ್ಟೆ. ಹಾಗಾಗಿ ಪಾದ ಪೂಜೆ ಮಾಡೋಕ್ಕಾಗಲಿಲ್ಲ. ಸಂಜೆ ಮಾಡೋಣ ಅಂತ ಅಂದ್ಕೊಂಡೇನಿ. ಸೊ ನೋಡೋಣ, ರಾಜು ಬೇಗ ಬಂದರೆ ಪಾದ ಪೂಜೆ ಮಾಡ್ತೀನಿ. ನಾನು ವಿಡಿಯೋ ಎಲ್ಲ ಎತ್ಕೊಳ್ಳಲ್ಲ. ಲಾಸ್ಟ್ ಟೈಮ್ ಕೂಡ ನಾನು ವ್ಲಾಗ್ ಮಾಡಿದ್ದೆ, ಬಟ್ ವ್ಲಾಗಲ್ಲಿ ನಾನು ವಿಡಿಯೋ ಏನು ಎತ್ಕೊಂಡಿರಲಿಲ್ಲ. ಅದು ಇಷ್ಟ ಆಗಲ್ಲ ರಾಜುಗೆ ವಿಡಿಯೋ ಮಾಡೋದು ಅದೆಲ್ಲ. ಎಲ್ಲ ಬೇಡವ, ಕಾಲು ಬೀಳ್ಸ್ಕೊಳಕ್ಕೆ ತಯಾರಿಲ್ಲ ಅವನು. ಇನ್ನು ಪಾದ ಪೂಜೆ ಅದೆಲ್ಲ ಬೇಡ ಬೇಡ ಅಂತಾನ. ಬಟ್ ಅದೇನೋ ಪದ್ಧತಿ ಐತಲ್ಲ, ಈಗ ಎಲ್ಲ ಕಡೆನೂ ಮಾಡ್ತಾಯಿದ್ದಾರೆ. ಅದರಲ್ಲೂ ಬೆಂಗಳೂರಂತ ಅಲ್ಲ, ಎಲ್ಲ ಕಡೆನೂ ಮಾಡ್ತಾಯಿದ್ದಾರಲ್ಲ. ಏನಂದರೆ ಮದುವೆ ಆಗದೆ ಇರೋರು ಒಳ್ಳೆ ಗಂಡ ಸಿಗಲಿ ಅಂತ, ಮತ್ತು ಮನೆಯಲ್ಲಿರೋ ಗಂಡು ಮಕ್ಕಳಿಗೆ ಏನು ಭೀಮನಂತಹ ವಜ್ರಕಾಯ ಅನ್ನೋದು ಸಿಗಲಿ, ಗಟ್ಟಿ ಆಗಲಿ ಮನೇಲಿರೋ ಗಂಡು ಮಕ್ಕಳು ಅಂತ ಹೇಳಿ ಮದುವೆ ಆಗದೆ ಇರೋ ಹೆಣ್ಮಕ್ಳು ಮಾಡ್ತಾರೆ. ಮತ್ತು ಒಳ್ಳೆ ಗಂಡ ಸಿಗಲಿ ಅಂತಲೂ ಮಾಡ್ತಾರೆ, ಮತ್ತು ಮನೇಲಿರೋ ಗಂಡು ಮಕ್ಕಳ ಆರೋಗ್ಯ ಚೆನ್ನಾಗಿರಲಿ ಅಂತಲೂ ಕೂಡ ಮಾಡ್ತಾರೆ. ಇನ್ನು ಮದುವೆ ಆದ ಹೆಣ್ಮಕ್ಳು ಗಂಡನ ಆಯಸ್ಸು, ಅಂದರೆ ಗಂಡನ ಆಯಸ್ಸು ಹೆಚ್ಚಾಗಲಿ, ಸೊ ಗಂಡ ಹೆಂಡತಿ ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅನ್ನೋ ಕಾರಣಕ್ಕೆ ಮದುವೆ ಆದ ಗಂಡ ಹೆಂಡತಿ ಮಾಡ್ತಾರೆ. ಸೊ ಪದ್ಧತಿಗಳು ಹಾಗೇ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನಾನು ಕೂಡ ಸುಮಾರು ಸಲ ಮಾಡೋಕ್ಕಾಗಿಲ್ಲ. ಹಿಂಗೆ ಅವರು ವರ್ಕಲ್ಲಿ ಬ್ಯುಸಿ ಇರ್ತಿದ್ರು, ನಾನು ಊರಲ್ಲಿ ಇರ್ತಿದ್ದೆ, ಇಲ್ಲ ಏನೋ ಫರ್ದರ್ ಮಾಡೋಕ್ಕಾಗದೇ ಇರೋ ಪೊಸಿಷನಲ್ಲಿ ಇರ್ತಿದ್ದೆ. ಹಾಗಾಗಿ ಒಂದು ಐದಾರು ಮಾಡಿರ್ಬೋದು ಅಷ್ಟೇ, ಮಾಡೋಕ್ಕಾಗಿಲ್ಲ. ಬಟ್ ಇವತ್ತು ಅಂದ್ಕೊಂಡೇನಿ, ನೋಡ್ತೀನಿ. ಲಾಸ್ಟ್ ಇಯರ್ ಕೂಡ ಮಾಡಿದ್ದೆ, ಬಟ್ ಲಾಸ್ಟ್ ಇಯರ್ ನಾ ವಿಡಿಯೋ ಏನೂ ತೊಗೊಂಡಿರಲಿಲ್ಲ. ಬಟ್ ಈ ಸಲನೂ ಲೇಟ್ ಆಯಿತು. ಈಗ ಸಂಜೆಗೆ ಮಾಡೋಣ ಅಂದ್ಕೊಂಡೇನಿ, ನೋಡೋಣ. ಸೊ ಈ ಥರ ಬೆಳಗ್ಗೆ ಬೇಗ ಎದ್ದು ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಗಂಡಂಗೆ ಪಾದ ಪೂಜೆ ಮಾಡಿ, ಅವ್ರ ಕೈಯಿಂದ ನಾವು ಕಂಕಣ ಕಟ್ಸ್ಕೊಳೋದು, ನಮ್ಮ ಕೈಯಿಂದ ಅವ್ರು. ನಮ್ಮ ಕಡೆ ಎಲ್ಲ ಕಂಕಣ ಅಂತ ಹೇಳಿದರೆ ಎಲೆ ಹಾಕಿ ಕಂಕಣ ಕಟ್ತಾರೆ. ಬಟ್ ಇಲ್ಲಿ ಜನ ಹೂವಿಂದ್ರಲ್ಲೇ ಒಂದು ಕಂಕಣ ಕಟ್ಬಿಡ್ತಾರೆ. ಸೊ ಆ ಥರ ಪದ್ಧತಿ ಇರ್ತೈತಿ. ಅವ್ರ ಕಾಲಿಗೆ ನಾವು ಬಿದ್ದು, ಅವ್ರು ನಮ್ಮ ಹಣೆ ಕುಂಕುಮ ಇಟ್ಟು ನಮ್ಮ ಮಾಂಗಲ್ಯಕ್ಕೆ ಅವರು ಕುಂಕುಮ ಇಟ್ಟು ನಮ್ಮ ಮುತ್ತೈದೆ ಭಾಗ್ಯ ಅನ್ನೋದು ಕೊನೆವರೆಗೂ ಇರಲಿ ಅಂತ ಹೇಳಿ, ಚೆನ್ನಾಗಿರಲಿ, ಖುಷಿಯಾಗಿರಲಿ ಅನ್ನೋ ಒಂದು ಪದ್ಧತಿ ಅದೇನೋ ರೂಢಿ ಮಾಡ್ಕೊ ಬಂದಿದ್ದಾರೆ. ಸೊ ಮಾಡಬೇಕಿತ್ತು ಬೆಳಗ್ಗೆ ಬೇಗನೆ ಎದ್ದು, ಬಟ್ ಗೊತ್ತಲ್ಲ ನಿಮ್ಗೆ ನನ್ನ ಹೆಲ್ತ್, ಹಾಗಾಗಿ ಹೇಳೋಕ್ಕಾಗಿರಲಿಲ್ಲ. ಬಟ್ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ರೇಷನ್ ತೊಗೊಬರಕ್ಕೆ ಹೋದೆ. ಸೊ ಅಡುಗೆ ಏನಾದ್ರು ಒಂದು ಪಾಯಸ ಮಾಡಬೇಕು, ಪಾಯಸ ಮಾಡಿ ನೈವೇದ್ಯ ಮಾಡಬೇಕು. ಸೊ ಪೂಜೆ ಎಲ್ಲ ಆಗೈತಿ, ಸೊ ನೈವೇದ್ಯ ಮಾಡಬೇಕು. ನೈವೇದ್ಯ ಒಂದು ಮಾಡಿ ಸಂಜೆಗೆ ಪಾದ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬರ್ರಿ, ಇವತ್ತಿನ ಮುಂದೆ ಏನು ಎಂತ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ಅದೇ ಹೇಳಿದ್ನಲ್ಲ ಲೇಟಾಗಿ ಎದ್ದೆ ಅಂತ ಹೇಳಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡೆ, ಮನೇಲೆಲ್ಲ ತೊಳ್ಕೊಳೋದು, ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡೆ. ನೈವೇದ್ಯಕ್ಕೂ ಇನ್ನೂ ಏನೂ ಮಾಡಿರಲಿಲ್ಲ, ರೇಷನ್ ಒಂದು ಕೊಡ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ಫಸ್ಟು ರೇಷನಿಗೆ ಹೋಗ್ಬಿಡೋಣ, ಅಲ್ಲಿ ಲೈನ್ ನಾನು ಹೋದಾಗಲೇ 10 ಗಂಟೆ. ಸೊ 10 ಗಂಟೆಗೇ ಜನ 150 ಜನ ಇದ್ದರು. ಸೊ ಹಾಗಾಗಿ ಫಸ್ಟು ರೇಷನ್ ತಗೊಬಂದ್ಬಿಡೋಣ ಅಂಥೇಳಿ ರೇಷನ್ನಿಗೆ ಹೋಗಿ ಬಂದು ಅದಾದಮೇಲೆ ನೈವೇದ್ಯಕ್ಕೆ ಏನಾದ್ರು ಮಾಡಿದ್ರಾಯಿತು ಅಂಥೇಳಿ ಅಂದ್ಕೊಂಡು ರಾಜು ಕಾಲ್ ಮಾಡಿದೆ. ಅವರು ನೀ ಡೈರೆಕ್ಟ್ ಅಲ್ಲಿಗೆ ಹೋಗ್ಬಿಡು, ನಾನು ಆಮೇಲೆ ನೋಡ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಒಂದು ತಿನ್ನಬೇಕಿತ್ತು, ಬೇಗ ಬೇಗ ಅರ್ಜೆಂಟಲ್ಲಿ ಚಪಾತಿ ಮಾಡಿದ್ದೆ. ಸೊ ಚಪಾತಿನೂ ತಿಂದ್ಕೊಂಡು ಸೊ ಹಾಗೆ ಬೇಗನೆ ಹೋಗಿ ನೋಡಿದರೆ ಲೈನ್ ಭಯಂಕರ ಲೈನ್ ಇತ್ತು. ಸೊ ಹಾಗಾಗಿ ರೇಷನ್ ಒಂದು ಬಿಟ್ಟರೆ ಕಾರ್ಡಲ್ಲಿ ಮಿಸ್ ಆಗಿಬಿಡುತ್ತೋ ಅನ್ನೋ ಭಯ ಒಂದು, ಹಾಗಾಗಿ ಅರ್ಜೆಂಟಿಗೆ ಓಡಿದೆ ರೇಷನ್ನಿಗೆ. ಸೊ ನೋಡಿರಿ, ಈಗ ರೇಷನಿಗೆ ಹೋಗ್ತಾ ಇದ್ದೀನಿ.
ಎಷ್ಟೋ ದಿನಗಳ ಮೇಲೆ, ದಿನ ಅಲ್ಲ, ಎಷ್ಟೋ ತಿಂಗಳ ಮೇಲೆ ರಾಗಿ ಕೊಟ್ಟಾರ. ರಾಗಿ ಒಂಚೂರು ಚಲೋ ಇಲ್ಲ ಅನ್ಸಕ್ಕೆ ಕುಂತತಿ. ಯಪ್ಪ, ಇವ್ನ ಹೆಂಗೆ ಸ್ವಚ್ಛ ಮಾಡ್ಕೋಬೇಕು ಏನು ದೇವರೇ ಬಲ್ಲ. ಜೊತೆಗೆ ಪೌಡ್ರ್, ಗೋಧಿ ಹಿಟ್ಟು, ಆಮೇಲೆ ಅಕ್ಕಿ. ಈ ಕಾರ್ಡ್ ಉಳಿಸ್ಕೋಬೇಕಲ್ಲ ಅನ್ನೋ ಕಾರಣಕ್ಕೆ ಬಡ್ದಾಡ್ಬೇಕು ನೋಡ್ರಿ ಯಪ್ಪ ರೇಷನ್ನಿನ ಸಲುವಾಗಿ. ಇವ್ನ ಹೆಂಗೆ ಸ್ವಚ್ಛ ಮಾಡ್ಬೇಕು ಏನೋ ದೇವರೇ ಬಲ್ಲ. ಹೋಗಿ ಆ ರೇಷನ್ ತಗೊಬಂದಿದ್ದಾತು ನೋಡ್ರಿ. ಭಾಳ ತಿಂಗಳ ಮ್ಯಾಲೆ ರಾಗಿ ಕೊಟ್ಟಾರ.
ರೇಷನ್ ಎಲ್ಲ ತೊಗೊಂಡು ಬಂದಮೇಲೆ ಒಂಚೂರು ಹೆಸರುಬೇಳೆ ಪಾಯಸ ಮಾಡಿ ನೈವೇದ್ಯ ಮಾಡಿದ್ರಾಯ್ತು ಅಂಥೇಳಿ ಸೊ ನೈವೇದ್ಯ ಮಾಡಿದೆ. ಮತ್ತೇನೂ ಮಾಡಲಿಲ್ಲ ನಾನು. ಮತ್ತು ನೆಕ್ಸ್ಟ್ ಡೇ ನಾನು ಶುಕ್ರವಾರ ಪೂಜೆ ಇರುತ್ತಲ್ಲ, ಸೊ ಆವಾಗ ಏನಾದ್ರು ಸ್ವೀಟ್ ಮಾಡಬೇಕು ಅಂಥೇಳಿ ಅರ್ಜೆಂಟಲ್ಲಿ ಒಂದು ಸ್ವಲ್ಪ ಹೆಸರುಬೇಳೆ ಪಾಯಸ ಮಾಡಿದೆ. ಸೊ ಸಂಜೆಗೆ ಬಂದ ತಕ್ಷಣ ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯ್ತು ಅಂಥೇಳಿ ಎಲ್ಲಮ್ಮನ ದೇವಸ್ಥಾನಕ್ಕೆ ನಾನು ರಾಜು ಇಬ್ಬರು ಕೂಡ ಹೋಗಿ ಬಂದ್ವಿ.
ನಾನು ವಿಡಿಯೋ ಎಲ್ಲ ಏನು ತೊಗೊಳ್ಳಿಲ್ಲ, ಹಾಗಾಗಿ ಜಸ್ಟ್ ಫೋಟೋ ತೊಗೊಂಡಿದ್ವಿ ಅಷ್ಟೇ. ಒಂದು ಸ್ವಲ್ಪ ಫೋಟೋ ಆ್ಯಡ್ ಮಾಡ್ತಾಯಿದ್ದೀನಿ. ಬಂದು ದೇವಸ್ಥಾನದಿಂದ ಬಂದು ಏನಾದರೂ ಒಂದು ಅಡುಗೆ ಮಾಡ್ಕೊಳ್ಳೋಣ ಅಂತ ಕ್ವಿಕ್ಕಾಗಿ ಒಂದು ರೈಸ್, ಮಸಾಲ ರೈಸ್ ಥರ ಕಡಲೆ ಬೀಜ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ ಚೆನ್ನಾಗಿ ಹುರ್ಕೊಳೋದು. ಒಂಥರ ಟೇಸ್ಟ್ ಏನೋ ಒಂಥರ ಸಖತ್ತಾಗಿ ಬಂದಿತ್ತು. ಸೊ ಅದನ್ನ ಹೆಂಗೆ ಮಾಡಿದೆ ಏನು ಅಂತ ಹೇಳಿ ಹೇಳ್ತೀನಿ ಬರ್ರಿ. ಕಡಲೆಬೇಳೆ ಉದ್ದಿನಬೇಳೆನೂ ಕೂಡ ಒಂದೊಂದು ಒಂದೊಂದಾಗಿ ಎಲ್ಲ ಹುರ್ಕೊಂಡೆ, ಇಷ್ಟೂ ಹುರ್ಕೊಂಡೆ, ಅಲ್ಲಿ ತೋರಿಸಿರೋ ಇಷ್ಟೂ ಸಹ ಒಂದೊಂದೇ ಒಂದೊಂದಾಗಿ ಹುರ್ಕೊಳ್ಳೋದು. ಸೊ ಹುರಿದಾದ್ಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಸಪ್ರೇಟಾಗಿ ಹುರಿದ್ಬಿಟ್ಟೆ, ಯಾಕಂದರೆ ಪಾತ್ರೆ ತಳ್ಳಗೈತಿ ಮತ್ತು ಹೊತ್ತು ಬಿಡ್ತೈತಿ ಅಂಥೇಳಿ ಒಂದೊಂದೇ ಸಪ್ರೇಟಾಗಿ ಹುರಿದು, ಅದಾದಮೇಲೆ ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿನೂ ಹುರ್ಕೊಂಡು ಒಂಚೂರು ಬಿಳಿ ಎಳ್ಳು ಇಲ್ಲ ಕರಿ ಎಳ್ಳು ಯಾವ ಎಳ್ಳಾದರೂ ಓಕೆ. ನಮ್ಮ ಮನೇಲಿ ಬಿಳಿಯದಿರಲಿಲ್ಲ, ಕರಿಯೋದು ಇರಲಿಲ್ಲ, ಅದೊಂಥರ ಕಲರ್ ಇತ್ತು. <laughs> ಸೊ ಅದನ್ನ ಹಾಕಿ ಒಂದು ಸ್ವಲ್ಪ ಕಾಯಿ ತುರಿನೂ ಹಾಕಿ, ಬೇಕಂತ ಹೇಳಿದರೆ ಮೆಣಸಿನ್ಕಾಯಿ ಜಾಸ್ತಿನೇ ಹಾಕೋಬೋದು, ಸಾಕು ಖಾರ. ಅದು ಒಂದು ಸ್ವಲ್ಪ ಖಾರ ಜಾಸ್ತಿನೇ ಇತ್ತು, ಹಾಗಾಗಿ ಒಂದೆರಡು ಮೆಣಸಿನ್ಕಾಯಿ ಹಾಕಿದ್ದೆ. ಅದಾದಮೇಲೆ ಅದನ್ನ ರುಬ್ಕೊಂಡು ಉದ್ದುದ್ದಾಗಿ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಇದ್ದರೆ ಅದನ್ನು ಕೂಡ ಹೆಚ್ಕೊಂಡು, ಕ್ಯಾಪ್ಸಿಕಮ್ ಬಾಯಲ್ಲಿ ಚಿತ್ರಾನ್ನದ ಜೊತೆಗೆ ಒಂಥರ ಅದು ರೈಸ್ ಜೊತೆಗೆ ಬರ್ತಾಯಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಆಕತಿ. ಹಾಗಾಗಿ ಉದ್ದುದ್ದಕ್ಕೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಹೆಚ್ಚಿಟ್ಕೊಂಡಿದ್ವಿ. ಸೊ ಅದೆಲ್ಲ ಹೆಚ್ಚಿಟ್ಕೊಂಡಾದಮೇಲೆ ಇದು ರುಬ್ಕೊಂಡಿದ್ನಲ್ಲ, ಫಸ್ಟು ಸಾಸಿವೆ ಜೀರಿಗೆ ಒಗ್ಗರಣೆಗೆ ಹಾಕಿ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕಂದರೆ ಮತ್ತು ಬೇಕಂದರೆ ಬೆಳ್ಳುಳ್ಳಿ ಶುಂಠಿ ಎಲ್ಲ ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಅದನ್ನ ರುಬ್ಬೋದ್ರಲ್ಲೇ ಹಾಕಿದ್ನಲ್ಲ ಅಂಥೇಳಿ ಮತ್ತೇನು ಹಾಕಕ್ಕೆ ಹೋಗಲಿಲ್ಲ. ಕಡಲೆಬೇಳೆ ಒಂದು ಸ್ವಲ್ಪ ಬಾಯಲ್ಲಿ ಕಡಲೆಬೇಳೆ, ತೊಗರಿಬೇಳೆ ಅಲ್ಲ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗಾ ಬಂದರೆ ರುಚಿ ಅನ್ನಿಸ್ತೈತಿ. ನನ್ಗೆ ಈ ಚಿತ್ರಾನ್ನ ಮಸಾಲೆ ರೈಸ್ ಒಳಗೆಲ್ಲ ಶೇಂಗಾ ಹಾಕೋದ್ರಿಂದ ನಂಗೆ ಇಷ್ಟ ಆಗಂಗಿಲ್ಲ, ಹಾಗಾಗಿ ಅವಾಯ್ಡ್ ಮಾಡಿದೆ. ಬಟ್ ರಾಜುಗೆ ಶೇಂಗಾ ಬೇಕಿತ್ತಂತೆ, ಅವ್ರು ಯಾವಾಗ್ಲೂ ಯಾವ ರೈಸ್ ಐಟಮಲ್ಲಾದರೂ ಶೇಂಗಾ ಇಷ್ಟಪಡ್ತಾರೆ ಅವರು. ಹಾಗಾಗಿ ಇದು ಉದ್ದುದ್ದಕ್ಕೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹೆಚ್ಚಿಟ್ಕೊಂಡಿದ್ವಲ್ಲ, ಅದು ಒಂಥರ ಕ್ವಿಕ್ಕಾಗಿ ಮಾಡ್ಕೋಬೋದು. ಈ ಮಸಾಲೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರೆ ಕ್ವಿಕ್ಕಾಗಿ ಒಂದು ರೈಸ್ ಮಾಡ್ಕೊಂಬಿಡ್ಬೋದು. ಈಗ ಸ್ಕೂಲಿಗೆ ಬಾಕ್ಸಿಗೆ ಕಟ್ಟೋದು, ಆಫೀಸಿಗೆ ಬಾಕ್ಸ್, ಹಸ್ಬೆಂಡ್ಗಳಿಗೆ ಬಾಕ್ಸಿಗೆ ಕಟ್ಟಬೇಕಂತ ಹೇಳಿದರೆ ಅರ್ಜೆಂಟಲ್ಲಿ ಚೆನ್ನಾಗಂತ ಅನ್ನಿಸ್ತು ಟೇಸ್ಟ್. ನನಗೂ ಕೂಡ, ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು. ಸೊ ಒಂಥರ ಟೇಸ್ಟ್ ಚೆನ್ನಾಗಿತ್ತು ನೋಡಿರಿ. ಒಟ್ಟಲ್ಲಿ ಭೀಮನ ಅಮಾವಾಸ್ಯೆ ಇಷ್ಟಿತ್ತು. ನಾನು ಜಾಸ್ತಿ ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಯಾಕಪ್ಪ ಅಂತ ಹೇಳಿದರೆ ಆ ರೇಷನಲ್ಲಿ ನಿಂತು ಬಂದೆ, ನನಗೆ ಒಂಥರ ಏನಾಗೋದು ಆಗ್ಬಿಟ್ಟಿದ್ದೆ. ನಾನು ಬರೋಬ್ಬರಿ ಒಂದು 4ರಿಂದ 5 ತಾಸು ನಿಂತ್ಕೊಂಡ್ಬಿಟ್ಟೆ ಲೈನಲ್ಲಿ. ಹಾಗಾಗಿ ಸುಸ್ತಾದಂಗಾಗಿ ಎಷ್ಟು ಮಾಡ್ಬೇಕು ಅಷ್ಟೇ ಮಾಡಿಬಿಟ್ಟೆ ಈ ಸಲ ನಾನು. ಹಾಗಾಗಿ ಎಲ್ಲೂ ಜಾಸ್ತಿ ವಿಡಿಯೋ ತೊಗೊಳಕ್ಕಾಗಿಲ್ಲ ನನಗೆ. ಬಟ್ ಮಾಡೋ ಕಾರ್ಯಗಳನ್ನು ಮಾಡಿಕೊಂಡೆ, ಬಟ್ ಜಾಸ್ತಿ ವಿಡಿಯೋ ತೊಗೊಳಕ್ಕಾಗಿಲ್ಲ. ಹಾಗಾಗಿ ಅರ್ಜೆಂಟಲ್ಲಿ ಕ್ವಿಕ್ಕಾಗಿ ಒಂದು ರೈಸ್ ಮಾಡಿಕೊಂಡೆ ನೋಡಿರಿ.
ಚೆನ್ನಾಗಿತ್ತು ಟೇಸ್ಟ್. ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ, ಕ್ವಿಕ್ಕಾಗಿ ಮಾಡ್ಕೋಬೋದು. ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರೆ ಈರುಳ್ಳಿ ಕ್ಯಾಪ್ಸಿಕಮ್ಮು ಹೆಚ್ಚು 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 ಹಾಕ್ಕೊಂಡು ಅದನ್ನ ಬೆಂದ ಮೇಲೆ ಈ ಮಸಾಲೆ ಹಾಕೊಂಬಿಟ್ರೆ ಚೆನ್ನಾಗಾಗುತ್ತೆ. ಆಮೇಲೆ ಬೇಯಿಸ್ಕೊಂಡಿರೋ ರೈಸ್ ಫಸ್ಟೇ ನಾವು ರೈಸ್ ಬೇಯಿಸಿಟ್ಕೊಂಡಿದ್ವಿ ಬೆಸ್ಟ್ ಅದು. ಸೊ ಅದನ್ನು ಕೂಡ ಹಾಕಿ ಕಲಿಸ್ಕೊಂಡು ಫೈನಲಿ ಊಟಕ್ಕಂತ ಕುಂತ್ವಿ. ಸೊ ನಮ್ಮ ಭೀಮನ ಅಮಾವಾಸ್ಯೆ ಇಷ್ಟ ಆಗಿತ್ತು. ಸೊ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಈಗ ಊಟ ಮಾಡಬೇಕು. ಸೊ ನೀವೆಲ್ಲ ಭೀಮನ ಅಮಾವಾಸ್ಯೆ ಹೆಂಗೆ ಮಾಡಿದ್ರಿ? ಬಟ್ ನಾನು ವಿಡಿಯೋ ಜಾಸ್ತಿ ತೊಗೊಂಡು ಆ್ಯಡ್ ಮಾಡಿಲ್ಲ. ನನ್ನ ಭೀಮನ ಅಮಾವಾಸ್ಯೆ ಇಷ್ಟ ಆಗಿತ್ತು. ಒಟ್ಟಲ್ಲಿ ಭೀಮನ ಅಮಾವಾಸ್ಯೆನೂ ಮುಗೀತು. ಇನ್ನೇ ನಾಗರ ಪಂಚಮಿ ಹಬ್ಬ ಬಂತು.
ಹೆಂಗೆ ಚಲೋ ಆಗೈತಿಲ್ಲ? ತಿನ್ನಂಗಾಗೈತಿಲ್ಲ? ನೀವು ಓವರ್ ಆ್ಯಕ್ಷನ್ ಮಾಡ್ಬೇಡ, ಓವರ್ ಆ್ಯಕ್ಟಿಂಗ್ ಮಾಡ್ಬೇಡ, ನನಗೆ ಇಷ್ಟ ಆಗಲ್ಲ.
ಬೆಂಕಿ ಬೆಂಕಿ.
ಬೆಂಕಿ ಐತೆ ಅಂದ್ರೆ ಚಲೋ ಆಗಿಲ್ಲ ಅಂತ ಅರ್ಥ. ಹೆಂಗಾಗೈತೆ ಯಶು?
ನಿಜ ಚಲೋ.
ನೀನು ನೆಟ್ಟಾಗ ಹೇಳಿ.
ಚಲೋ ಐತೆ, ಚಲೋ ಐತೆ.
ಚಲೋ ಆಗೈತಿಲ್ಲ? ಹಂಗೆ ಹೇಳು. ವಾಹ್, ಓ ಬೆಂಕಿ ಅನ್ಬಾರ್ದು ಹಂಗೆ. ಈಗ ಹೇಳು, ಚೆಂದಾಗೈತಿಲ್ಲ?
ಮಸ್ತ್ ಆಗೈತೆ, ಚಲೋ ಆಗೈತೆ.
ತಿನ್ನಂಗಾಗೈತಿಲ್ಲ?
ಅದು ಫ್ಲೇವರ್ ಏನೋ.
ಒಂಥರ ಏನೋ ಮಸಾಲೆ ರೈಸ್ ಥರ ಆಗಿದೆ.
ಅದು ಮಸಾಲ ರೈಸ ನಿಮ್ಮ ಪಲ್ಲವಿ ರೆಸ್ಟೋರೆಂಟ್ನೇ ಕೊಡಂಗಿದ್ದಂಗೆ ಐತಿಲ್ಲ.
ಏ, ಆ ಥರದ್ದಲ್ಲ.
ಅದಕ್ಕಿಂತ ಚಲೋ ಐತೇನ್ರಿ?
ಇದಕ್ಕಿಂತನೂ ಬೆಸ್ಟ್ ಐತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಬೆಸ್ಟ್ ಐತೆ.
ಒಂದು ಸ್ವಲ್ಪ ಶೇಂಗಾ ಗಿಂಗಾ ಹಾಕಿದ್ರೆ ಇನ್ನೂ ಚೆನ್ನಾಗಿ.